ಕೆ.ಆರ್ ಪೇಟೆ ಶಾಸಕ ಎಚ್.ಟಿ. ಮಂಜು ವಿರುದ್ಧ ಡಾಲು ರವಿ ಹರಿಹಾಯ್ದಿದ್ದು, ಅವರ ವಿರುದ್ಧ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಕೆ.ಆರ್ ಪೇಟೆ ಕ್ಷೇತ್ರದ ಮನ್ಮುಲ್ ನಿರ್ದೇಶಕ ಸ್ಥಾನದ ಚುನಾವಣಾ ಫಲಿತಾಂಶವು ಅಧಿಕೃತವಾಗಿ ಇಂದು ಪ್ರಕಟಗೊಂಡಿದ್ದು, ಅಪರ ಜಿಲ್ಲಾಧಿಕಾರಿ ಬಿ ಶಿವಾನಂದ ಮೂರ್ತಿ ಅವರಿಂದ ಪ್ರಮಾಣಪತ್ರ ಸ್ವೀಕರಿಸಿ ಅವರು ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಫೆಬ್ರವರಿ 2ರಂದು ನಡೆದಿದ್ದ ಮನ್ಮುಲ್ ಚುನಾವಣೆ ಫಲಿತಾಂಶಕ್ಕೆ ಅಂದು ತಡೆ ಬಂದಿದ್ದ ಹಿನ್ನೆಲೆ ಫಲಿತಾಂಶ ತಡೆ ಹಿಡಿಯಲಾಗಿತ್ತು. ಇದೀಗ ನ್ಯಾಯಾಲಯದ ಆದೇಶದ ಮೇರೆಗೆ ಅಧಿಕೃತ ಫಲಿತಾಂಶದಲ್ಲಿ ಡಾಲು ರವಿ ಹಾಗೂ ಹರೀಶ್ ರವರು ಗೆಲುವು ಸಾಧಿಸಿರುವುದಾಗಿ ಬಿಸಿ ಶಿವಾನಂದ ಮೂರ್ತಿ ಘೋಷಿಸಿದ್ದು, ಡಾಲು ರವಿ ಅವರಿಗೆ 125 ಮತ, ಹರೀಶ್ ರವರಿಗೆ 125 ಮತಗಳು ಲಭಿಸಿರುವುದಾಗಿ ಎಡಿಸಿ ಶಿವಾನಂದ ಮೂರ್ತಿ ಪ್ರಮಾಣಪತ್ರ ವಿತರಣೆ ಮಾಡಿದರು. ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಲು ರವಿ ಅವರು, ಶಾಸಕರ ನಿರ್ಧಾರದ ಮೇರೆಗೆ ನಾವು ಪಕ್ಷೇತರ ಅಭ್ಯರ್ಥಿಗಳಾಗಿ ಕಣಕ್ಕಿಳಿಯಬೇಕಾಯಿತು. ಚುನಾವಣೆಯಲ್ಲಿ ನಮಗೆ ಅಧಿಕೃತ ಗೆಲುವು ಲಭ್ಯವಾಗಿದ್ದು, ಮತ ಹಾಕಿದ ಎಲ್ಲರಿಗೂ ಕೃತಜ್ಞರಾಗಿರುವುದಾಗಿ ತಿಳಿಸಿದರು. ಚುನಾವಣೆ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅವರು ನಮ್ಮ ಬೆಂಬಲಕ್ಕೆ ನಿಂತು ಪರೋಕ್ಷವಾಗಿ ನಮ್ಮನ್ನು ಬೆಂಬಲಿಸಿದ್ದಾರೆ. ನಾನು ಇಂದಿಗೂ ಜೆಡಿಎಸ್ ಪಕ್ಷದಲ್ಲಿಯೇ ಇದ್ದು, ನಮ್ಮ ಬೇಸರ ಏನಿದ್ದರೂ ಶಾಸಕರ ವಿರುದ್ಧವೇ ಹೊರತು ಕುಮಾರಸ್ವಾಮಿ ಹಾಗೂ ದೇವೇಗೌಡರ ವಿರುದ್ಧ ಅಲ್ಲ. ಚೆಲುವರಾಯಸ್ವಾಮಿ ಅವರು ನಮಗೆ ಬೆಂಬಲವಾಗಿ ನಿಂತರು ಅಷ್ಟೇ ಹೊರತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುವಂತೆ ಆಹ್ವಾನ ನೀಡಿಲ್ಲ ಎಂದು ಸ್ಪಷ್ಟನೆ ನೀಡಿದರು.
30ರಿಂದ ಮತ ಎಣಿಕೆಯನ್ನು ನಡೆಸಲಾಗಿದೆ. ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಈ ಕೆಳಕಂಡ ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರತಿನಿಧಿಗಳಿಗೆ 2/2/26 ನಡೆದ ಚುನಾವಣೆಯಲ್ಲಿ ಮತ ಚಲಾಯಿಸಲು ಅವಕಾಶ ನೀಡಲಾಗಿರುತ್ತೆ. ದೊಡ್ಡತಾರಳ್ಳಿ, ಕೂನಳ್ಳಿ, ಗುಡುಗನಹಳ್ಳಿ ಅವರಿಗೆ. ಮುಂದುವರೆದು ಕೆ.ಆರ್. ಪೇಟೆ ಮತಕ್ಷೇತ್ರ ಮತದಾರ ಪಟ್ಟಿಯಲ್ಲಿ ಅರ್ಹ ಒಟ್ಟು 202 ಡೆಲಿಗೇಟ್ ಪ್ರತಿನಿಧಿಗಳಿದ್ದರು. ಅದರಲ್ಲಿ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಮೂರು ಹಾಲು ಉತ್ಪಾದಕ ಸಂಘಗಳ ಡೆಲಿಗೇಟ್ ಪ್ರತಿನಿಧಿಗಳು ಸೇರಿದಂತೆ ಒಟ್ಟು 205 ಡೆಲಿಗೇಟ್ ಪ್ರತಿನಿಧಿಗಳು ಮತ ಚಲಾಯಿಸಿದರು. ಅದರಲ್ಲಿ ಮೂರು ಡೆಲಿಗೇಟ್ ಪ್ರತಿನಿಧಿಗಳು ಚಲಾಯಿಸಿದ ಮತಪತ್ರಗಳನ್ನು ಪ್ರತ್ಯೇಕ ಮತಪೆಟ್ಟಿಗೆಯಲ್ಲಿರಿಸಿ ಎಲ್ಲಾ ಡೆಲಿಗೇಟ್ಗಳ ಮತ ಎಣಿಕೆ ಮಾಡಿ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಅಂತಿಮ ಫಲಿತಾಂಶ ಪ್ರಕಟಿಸದೆ Mandya ಜಿಲ್ಲಾ ಕಚೇರಿಯಲ್ಲಿ ಸುರಕ್ಷಿತವಾಗಿ ಇಡಲಾಗಿದೆ. ಎಲ್ಲ ಆಲ್ ಏನ್ ಡೆಲಿಗೇಟ್ ಮತವನ್ನು ನಾವು ಕೌಂಟ್ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಕೋರ್ಟ್ ಕೇಸ್. ಆಯ್ತು, ಒಳ್ಳೇದಾಗಲಿ ಇಬ್ರು ಅಧ್ಯಕ್ಷರಾಗಿ.
ಕೆಲಸ ಮಾಡ್ಕೊಡ್ಬೇಕಾದ್ರೆ ಅದೇನು ಆಚೆ ಕಾಲ ಕೆಲಸ ಮಾಡಿ ಹೆಸರು ಮಾಡುತ್ತೆ.
ಇಲ್ಲ, ಇಬ್ರು ಚೆನ್ನಾಗಿ ಇದಾಗಿದ್ದೀರಿ. ಒಳ್ಳೇದಾಗ್ಲಿ.
Thank you. Thank you.
ಅದೇ ಪ್ರತಿನಿಧಿ.
ಹೋದ್ ಸರಿ ಎಲೆಕ್ಷನ್, ಹೋದ್ ಸರಿ.
ದಿನಾಂಕ 2/2/2025ನೇ ತಾರೀಕು Mandya ಜಿಲ್ಲಾ ಹಾಲು ಒಕ್ಕೂಟ ಮನ್ಮುಲ್ನ ಚುನಾವಣೆ ಫಲಿತಾಂಶ ಪ್ರಕಟಣೆ ಆಗಿತ್ತು. ಅದರಲ್ಲಿ ಮೂರು ಓಟನ್ನ ನಮ್ಮ ಎದುರಾಳಿಯವರು ಕೋರ್ಟ್ಗೆ ಹೋಗಿ ತಂದಿದ್ರು. ಆ ಓಟು ಮೂರು ಕೋರ್ಟಲ್ಲಿದ್ದಿದ್ದರಿಂದ ಅದ್ರ ಎಣಿಕೆಯನ್ನು ಮಾಡಿ ಫಲಿತಾಂಶನ ಪೆಂಡಿಂಗ್ ಇಟ್ಟಿದ್ರು. ಇವತ್ತು 4/4/2025ರಂದು ಅದರ ಫಲಿತಾಂಶನ ADC ಅವರಾದಂಥ ಮತ್ತು ನಮ್ಮ ಚುನಾವಣಾಧಿಕಾರಿಯಾದಂಥ ಶಿವನಾರಾಯಣ ಮೂರ್ತಿಯವರ ಸಮಕ್ಷಮದಲ್ಲಿ ರಿಸಲ್ಟ್ ಅನೌನ್ಸ್ ಮಾಡಿ ನಮಗೆ ಮತ್ತು ಎಂ ಹರೀಶ್ ಅವರಿಗೆ ಸರ್ಟಿಫಿಕೇಟನ್ನು ನೀಡಿರ್ತಾರೆ. ಅವತ್ತು ಚುನಾವಣೆ ನಡೆದ ಸಂದರ್ಭದಲ್ಲಿ ತಮಗೆಲ್ಲ ನಾವು ಮಾತಾಡ್ಸೋಕ್ಕೆ ಕಾಲಾವಕಾಶ ಕೊಡಲಿಲ್ಲ. ಯಾಕೆ ಅಂತಂದರೆ ನಾವು ಅಧಿಕೃತ ರಿಸಲ್ಟ್ ಬರದೆ ಅದನ್ನು ಮಾತಾಡೋದು ಬೇಡ ಅಂತ ಹೇಳಿತ್ತು. ಹಾಗಾಗಿ ಇವತ್ತು ನಿಮ್ಮೆಲ್ಲರ ಮುಂದೆ ನಮ್ಮ ಏನು ಗೆದ್ದಿದ್ದ ಖುಷಿನ ಇವತ್ತು ಹಂಚ್ಕೋತಾ ಇದ್ವಿ.
ಸರ್, ಒಬ್ಬ MLA ಅವ್ರಿಗೆ ತೊಡೆ ತಟ್ಟಿದ್ದೀರಿ, ಏನಾಗಿತ್ತು?
ಏನಿಲ್ಲ, ಪಕ್ಷದಲ್ಲಿ ನಾವು JDS ಸೇರ್ಪಡೆ ಆಗಿದ್ದು 2023ರಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಚಾರ. ನೀವೆಲ್ಲ TVಲೆಲ್ಲ ಹಾಕಿದ್ರಿ, ಬಾಂಬೆವರೆಗೂ ಕ್ಯಾನ್ವಾಸ್ ಮಾಡಿದ್ದು. ಹರೀಶ್ ಅಣ್ಣವ್ರು ಮೊದಲಿಂದ JDS ಅಲ್ಲಿ ಸಕ್ರಿಯವಾಗಿ ಚುನಾವಣೆ ಮಾಡ್ಕೊಂಡೇ ಬಂದಿದ್ರು. ಒಮ್ಮತವಾಗಿ ನಾವು ಮಾಡ್ಕೊಂಬಂದಂಥ ಸಂದರ್ಭದಲ್ಲಿ ಟಿಕೆಟ್ ಇದು ಹಂಚಿಕೆ ಮಾಡೋ ಟೈಮಲ್ಲಿ ನಮ್ಮನ್ನು ಸ್ವಲ್ಪ ಕಡೆಗಣಿಸಿ ನಾವೇ ನಿಲ್ತೀವಿ ಅಂತ ಹೊರಟಾಗ ಶಾಸಕರು ನೀವು ಹೇಳ್ದಾಗೆ ನಾವು ನಿಲ್ತೀವಿ ಅಂತ ಹೊರಟಿದ್ದು ತೊಡೆ ತಟ್ಟಿದ್ದಲ್ಲ, ಅದು ತಾವು ಚಾಲೆಂಜಾಗಿ ತಗೊಂಡು ನಾನು ಹರೀಶ್ ಅವರನ್ನ ನಮ್ಗೆ ನಾಯಕರಾದಂಥ ಪುಟ್ಟರಾಜಣ್ಣ ಮತ್ತು ಪುಟ್ಟಸ್ವಾಮಣ್ಣ ಅಂತ ನಮ್ಮ ಎರಡು ಭಾಗದ ನಾಯಕರವರು ಅವರಿಬ್ಬರು ಕರೆದು ನಮ್ಮಿಬ್ಬರು ಮಾತಾಡ್ಸಿದ್ರು.
ರಾಘವಣ್ಣ ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ. ರಾಘವಣ್ಣ ಹಿಂದಕ್ಕೆ.
ಹಿಂದೆ ಸ್ವಲ್ಪ ನಾನು ಅವ್ರಿಗೆ ಚುನಾವಣೆಯಲ್ಲಿ 2019ರಲ್ಲಿ ಸಹಾಯ ಮಾಡಿದ್ದೆ ಅಂತೇಳಿ ಹರೀಶ್ ಅವರು ನನ್ನ ಜೊತೆ ಬೇಸರ ಆಗಿತ್ತು. ಅದು ರಾಜಿ ಆಗಿದ್ದು ಅವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಅವರು ಇಬ್ಬರೂ ನನ್ನ ಜೊತೆ ನಿಲ್ಲಿ ಅನ್ನೋ ಪ್ರಯತ್ನ ನಡೆದಾಗ ನಾನು ಸ್ವಲ್ಪ ದೂರ ಆದ. ಅಧಿಕೃತವಾಗಿ ಕಣದಲ್ಲಿ ಅವರು ಉಳಿದ್ರು, ನಾವು ಉಳಿದು ಚುನಾವಣೆ ನಡೀತು. ಚುನಾವಣಾ ಫಲಿತಾಂಶ ಶಾಸಕರು ಎದುರಾಕೊಂಡು ಮಾಡೋದೆಷ್ಟು ಕಷ್ಟ ಅನ್ನೋದು ನಮಗೂ ಗೊತ್ತು. ಬಟ್ ಅದ್ರ ಪರಿಣಾಮ ಏನಾಯಿತು ಅನ್ನೋದು ಹೇಳಿ ನಮ್ಮ ಮತದಾರರು ಏನು ಕೆ.ಆರ್ ಪೇಟೆಯವರು ಯಾವುದೇ ಆಮಿಷಕ್ಕೆ ಅಧಿಕಾರದ ಬಲ ಇರೋ ಅಂಥವ್ರಿಗೆ ಎದುರದೆ ಪ್ರಾಮಾಣಿಕವಾದ ಮತ ಹಾಕಿ, ಅದು ಅತಿ ಹೆಚ್ಚಿನ ಮತ, ನಾನು 137, ಹರೀಶ್ ಅವ್ರಿಗೆ 123, ಮತ್ತು ಅವ್ರಿಗೆ 60, ಮತ್ತು ಇವ್ರಿಗೆ ನಮ್ಮ ಮಹೇಶ್ ಅವ್ರಿಗೆ ಶಾಸಕರಿಗೆ 75 ಮತ ಹಾಕಿ, ಅಂದರೆ ನಮಗೆ 62 ಮತ ಹೆಚ್ಚಿನ ಮತ ಹಾಕಿ ಬರೀ 48 ಮತಗಳನ್ನ ಹರೀಶ್ ಅವ್ರಿಗೆ ಹೆಚ್ಚಿನ ಮತ ಹಾಕಿ ಗೆಲ್ಲಿಸಿದ್ದಾರೆ.
ಸರ್, ಈಗ ಅಧಿಕೃತವಾಗಿ ನೀವು ಯಾವ ಪಕ್ಷದಲ್ಲಿ ಇರ್ತೀರಿ? JDS ಅಲ್ಲಿ ಇವಾಗ?
ನಾವು ಖಂಡಿತವಲ್ಲ ಅವತ್ತು ಹೇಳಿದ್ದೀವಿ, ನಾನು JDS ಪಕ್ಷಕ್ಕೆ ಸೇರ್ಪಡೆ ಆದಲ್ಲಿ ನಾನು ಪಕ್ಷ ಬಿಟ್ಟಿದ್ದೀನಿ, ಪಕ್ಷ ಬಿಟ್ಟಿಲ್ಲ. ಚರ್ಚೆ ಬಂದಾಗಲೂ ನಿಮ್ಗೆ ಹೇಳಿದ್ದೀನಿ, ನಾನು TV ಅವ್ರ ಮುಂದೆ ನೀವೆಲ್ಲ ಮಾಧ್ಯಮದವ್ರ ಮುಂದೆ ಹೇಳಿದ್ದೀನಿ, ನಾನು ಪಕ್ಷ ಬಿಟ್ಟಿಲ್ಲ, ಹರೀಶ್ ಅಣ್ಣನೂ ಎಲ್ಲೂ ಪಕ್ಷ ಬಿಟ್ಟಿಲ್ಲ. ನಾವು ಶಾಸಕರು ನಮ್ಮ ವಿರುದ್ಧ ನಿಂತಾಗ ಶಾಸಕರ ವಿರುದ್ಧವಾಗಿ ಚುನಾವಣೆ ಮಾಡಿದ್ವಿ. ಇವತ್ತು ಅವ್ರು ಯಾವ್ದಾದ್ರು ಚುನಾವಣೆ ನಿಂತಾಗ ಅವ್ರ ವಿರುದ್ಧವಾಗಿರ್ತೀವಿ. ನಾವು ನಮಗೆ ಕುಮಾರಣ್ಣ ಆಗಲಿ ಯಾವುದೇ ತೊಂದರೆ ಪಟ್ಟಿರಲಿಲ್ಲ. ಚಲುವರಾಯ ಸ್ವಾಮಿಯವರು ನಮಗೆ ಸಹಾಯ ಮಾಡೋರು ಯಾವ ಥರದಲ್ಲಿ ಅಂದರೆ, ಇಬ್ಬರು ಉತ್ತಮವಾಗಿ ಕೆಲಸ ಮಾಡಿದ್ದೀರಿ. ನಾನು 10 ವರ್ಷ ಮನ್ಮೂಲಲ್ಲಿ ಕೆಲಸ ಮಾಡಿದ್ದು, 10 ವರ್ಷ ಸತತವಾಗಿ. ಹರೀಶ್ ಅವರು ಹಿಂದೆ 3 ಬಾರಿ ಅಧ್ಯಕ್ಷರಾಗಿ 10 ವರ್ಷ ಡೈರೆಕ್ಟ್ರಾಗಿ ಕೆಲಸ ಮಾಡಿರೋರು. ಇಬ್ಬರು ಅನುಭವ ಇರೋರು ಮಾಡಿ ಯಾಕೆ ಸುಮ್ಮನೆ ಸಹಕಾರ ಸಂಘದಲ್ಲಿ ರಾಜಕೀಯ ಬೇಡ ಅಂತೇಳಿ ಆ ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ ಆಗ್ತೇ ಹೋಗಿದ್ದೆ ಹೊರತು ನಮ್ಮಿಬ್ಬರು ಇವರು ಹರೀಶ್ ಅವ್ರನ್ನ 94ರಿಂದ ಚಲುವರಾಯ ಸ್ವಾಮಿ ಅವ್ರ ಜೊತೆ ಅವ್ರು JDS ಅಲ್ಲಿ ಇದ್ದಾಲಿಂದ ಅವ್ರ ಜೊತೆ ಒಡನಾಟ. ಆಗ ಕರೆದು ಇಬ್ರಿಗೆ ಬುದ್ಧಿ ಹೇಳಿ ಕಳಿಸಿದ್ರು ಜಿಲ್ಲಾ ಮಂತ್ರಿಯವರು. ಬಟ್ ನಾವು ಸರ್ಕಾರದವರೇ ನಮಗೆ ಬೆಂತಟ್ಟಿದಾಗ ಅವ್ರು ಏನು ಹೇಳಿದ್ದಿಷ್ಟೇ, ಡೈರಿಗಳು ಉಳಿಸ್ಕೊಳ್ಳಿ, ಡೈರಿ ಡೆವಲಪ್ ಬಗ್ಗೆ ಮಾಡಿ ಮಾಡಿ ಅಂತ ಹೇಳಿದ್ರು. ಕುಮಾರಣ್ಣನ ಉದ್ಯೋಗ ಮೇಳದ ಮಾಡಿದಾಗ ಶನಿವಾರ ದಿವಸ ಬಂದು ನಾವು ಸಿಕ್ಕಿದ್ದು, ಶನಿವಾರ ಶುಕ್ರವಾರ ಬರೋಕ್ಕೆ ಶನಿವಾರ ಬಂದು ಸಿಕ್ಕಿದಾಗ ಅವರು ಚನ್ನಪಟ್ಟಣ ಚುನಾವಣೆ ಬ್ಯುಸಿಲಿದ್ದಾಗ ನಮ್ಗೆ ಹೇಳೋದ್ರು, ನಾನು 3-4 ದಿವಸದಲ್ಲಿ ಕರಿತೀನಿ ಅಂತ ಶನಿವಾರ. ಇವರು ಶಾಸಕರು ಅವ್ರ ಸ್ವಂತ ನಿರ್ಧಾರ. ಸೋಮವಾರ ಬೆಳಿಗ್ಗೆನೇ ಅಧಿಕೃತವಾಗಿ ನಾವು ಕ್ಯಾಂಡಿಡೇಟ್ ಘೋಷಣೆ ಅಂತೇಳಿ ಮಹೇಶ್ ಅವ್ರನ್ನ ಜೊತೆಗೂಡಿ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ಕೊಂಡು ಚುನಾವಣೆಗೆ ಬಂದರು. ಹಂಗಾಗಿ ಚುನಾವಣೆ ನಡೀಲಿಲ್ಲ.
ಹಾಗಿದ್ರೆ ಕಾಂಗ್ರೆಸ್ ಸೇರಲ್ವಾ ಸರ್ ನೀವು?
ಅಂದರೆ ಈಗಲೂ ಕೂಡ ಅಧಿಕೃತ
ಖಂಡಿತವಲ್ಲ, ನಾವಿನ್ನೂ ಪಕ್ಷ ಬಿಡೋ ವಿಚಾರ ನಿಮ್ಗಳ ಮುಂದೆ ಯಾವುದೇ ಮತ್ತು ಜನಗಳ ಮುಂದೆ ಚರ್ಚೆ ಮಾಡಿ 1% ಮಾಡಿಲ್ಲ.
ಹಿಂಗೆ ತಲೆ ತೂರ್ಸ್ಕೊ ಬರ್ತೀರಣ್ಣ.
ನಾವು ಇವತ್ತವರೆಗೂ ಯಾವುದೇ ನಾಯಕರುಗಳ ಹತ್ರ ಹೋಗಿ ಇನ್ನೂ ಒಂದು ನಾವು ಗೆದ್ದಿರೋ ಖುಷಿನೂ ಹಂಚ್ಕೊಂಡಿಲ್ಲ. ಇವತ್ತಿಂದ ಹೋಯ್ತೀವಿ.
ಸರ್, ಒಂದು ಕಡೆ ಶಾಸಕರೇ ಕೂಡ ಹೇಳ್ತಾರೆ ಅವ್ರು ಕಾಂಗ್ರೆಸ್ ಲೀಡರ್ ಜೊತೆ ಸಚಿವರ ಜೊತೆ
ಇಲ್ಲ, ಅವರೇ ಸಂಪರ್ಕದಲ್ಲಿ ಅವರೇನು ಚೆಂದ ಮಾತಾಡ್ತಾರೆ, ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ನಿಮಗೆ ಗೊತ್ತು, ಟಿವಿಲೂ ನೋಡ್ಬಪ್ಪ 11 ಜನ ಶಾಸಕರಲ್ಲಿ ಅವರೊಬ್ರು ಅವರೇ ಅಂತ ಹೇಳ್ತಾರೆ. ಅವಕ್ಕೆಲ್ಲ ನಾನು ಮಾತಾಡೋದಿಲ್ಲ, ಜನ ಮಾತಾಡೋದಿಲ್ಲ. ನಾನು ಹೇಳೋದು, ನಾನು ಚಲುವರಾಯ ಸ್ವಾಮಿ ಅವ್ರನ್ನ ಇವತ್ತಿಂದ ತುಂಬ ವರ್ಷದಿಂದ ಅವ್ರು JDS ಇದ್ದಾಗ ಕಾಂಗ್ರೆಸ್ ಬಂದಾಗ ನಾನು ಅವ್ರ ಜೊತೆಲಿ ವಿಶ್ವಾಸದಲ್ಲಿ, ಮತ್ತೆ ಕಾಂಗ್ರೆಸ್ JDS ಬಂದಾದ್ಮೇಲೆ ಅವರೇ ನಮ್ಮ ವಿಶ್ವಾಸ ಕಳ್ಕೊಂಡಿರಲಿಲ್ಲ. ನಾವು ಜಿಲ್ಲಾ ಉಸ್ತುವಾರಿ ತಗೊಂಡು ಚುನಾವಣೆ ಮಾಡೋ ಸಂದರ್ಭದಲ್ಲಿ ಇದೇ ಶಾಸಕಂಗೆ ನಾವು ಪಕ್ಷ ಬಿಟ್ಟು ಬಂದು ಮಾಡಿದ್ದು ಅವತ್ತು ಅರಿವಿರ್ಲಿಲ್ವಂತ ಅವ್ರು ಮಾತಾಡ್ಬೇಕಾದ್ರೆ. ಇವತ್ತು ಅವ್ರು ಏನು ಅಂತಂದ್ರೆ ಆ ಶಾಸಕ ಸ್ಥಾನಕ್ಕೆ ಎದುರಾಳಿಗಳು ಇರೋದು ಬೇಡ, ಪಕ್ಷದಲ್ಲಿ ಯಾರು ಟಿಕೆಟ್ ಕೇಳೋಕ್ಕಾಗೋದು ಬೇಡ, ಯಾರು ಇಲ್ದಂಗೆ ಆಗ್ಬಿಟ್ರೆ ನಾನು ಒಬ್ಬನೇ ವಾಪಸ್ ಟಿಕೆಟ್ ತಗೊಬರ್ತೀನಿ ಭ್ರಮೇಲಿ ಮಾತಾಡಿರೋ ಮಾತುಗಳವು. ಅವ್ರು ತಗೊಳ್ಲವು ಮಾಡಲಿ, ಚುನಾವಣೆ ಮಾಡಲಿ, ಚುನಾವಣೆ ಬಂದ ಚುನಾವಣೆ ಮತದಾರರು ತೀರ್ಮಾನ ಮಾಡ್ತಾರೆ. ಅರ್ಜಿ ಹಾಕೋದಷ್ಟೇ ನಮ್ಗಳ ಕೆಲಸ, ನಾವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ನಮ್ಮನ್ನು ಗೆಲ್ಸಿರೋದು ಎಲ್ಲ ನಮ್ಮ ಸಹಕಾರ ಸಂಘದಲ್ಲಿ ಆ ಥರ ಹೋದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸು, JDS, BJP ಮೂರೂ ಪಕ್ಷದ ಮತ ಸೇರಿರೋದೇ ನಮ್ಗೆ ಇಷ್ಟು ಗೆಲುವು ಕಾರಣ.
ಮುಂದಿನ ನಡೆ ಸರ್.
ನನ್ನ ಮುಂದಿನ ನಡೆ ಏನಿಲ್ಲ, ಮನ್ಮೂಲ್ ಡೈರೆಕ್ಟ್ರಾಗಿ ಈಗ 2 ಬಾರಿ ಏನು ಕೆಲಸ ಮಾಡಿದ್ದೀನಿ ಅದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಯಾವುದೇ ಹುದ್ದೆಗೋಸ್ಕರ ನಾನು ಎಲ್ಲೂ ಹೋಗಿ ಕೇಳಿಲ್ಲ, ಯಾರ ಹತ್ರನೂ ಹೋಗಿ ಆ ಥರ ಹುದ್ದೆಗೆ ಯಾವತ್ತೂ ಹಿಂದೆನೂ ಮಾಡಿಲ್ಲ ನಾನು ಲಾಬಿನ, ಇವತ್ತು ಮಾಡಲ್ಲ. ಹರೀಶ್ ಅವರು 3 ಬಾರಿ ಆದಾಗಲೂ ಅವ್ರು JDS ಅಲ್ಲಿ ಇದ್ದಾಗಲೇ ಅಧ್ಯಕ್ಷರಾಗಿರೋದು. ಇವತ್ತು ಸರ್ಕಾರ ಐತೆ, ಸರ್ಕಾರ ಏನಾದ್ರು ಕರೆದು ಮಾತಾಡಿ ಯಾರಿಗೋ ಮಾಡಿ ಇಂಥವ್ರು ಸಹಾಯ ಮಾಡಿದ್ರೆ ಖಂಡಿತ ಅವರುಗಳು ಸಹಾಯ ಮಾಡಿ ಡೈರಿ ಡೆವಲಪ್ ಬಗ್ಗೆ ಚಿಂತೆ ಮಾಡ್ತೀವಿ ಹೊರತು. ಇವತ್ತು 4 ರೂಪಾಯಿ ಹಾಲನ್ನು ರೇಟು ಜಾಸ್ತಿ ಮಾಡಿದೆ ಸರ್ಕಾರ. ಬಟ್ 4 ರೂಪಾಯಿ ಯಾತಕ್ಕೆ ಹಾಲನ್ನು ರೇಟ್ ಅಲೌನ್ಸ್ ಮಾಡ್ತು ಅನ್ನೋದು ಅರಿವು ತಮ್ಗಳಿಗೆ ಇರ್ತದೆ, ಬಟ್ ಮಾತಾಡಲ್ಲ. 4 ರೂಪಾಯಿ ಇವತ್ತು ಕೊಡೋಕೆ ಕೇಳ್ಬಿಟ್ರು ಎಷ್ಟು ಲೀಟ್ರಿಗೆ? 10 ಲಕ್ಷದ ಲೀಟ್ರಿಗೆ. ಪ್ಯಾಕೆಟಲ್ಲಿ ಹೋಗೋದು 5 ಲಕ್ಷ. ಈಗ 4 ರೂಪಾಯಿ 5 ಲಕ್ಷ ಚಿಲ್ಲರೆಗೆ ಏನಾಯ್ತೈತಿ? ಈ ದುಡ್ಡೆಲ್ಲಿ ತಂದು ಕೊಡ್ತಾರೆ ಮತ್ತೆ? ಇದು ಎಷ್ಟು ಕಷ್ಟ ಇರೋದು, ಬೋರ್ಡ್ ಇಲ್ಲ ಈಗ.
ಇದು ನಿರ್ಧಾರಗಳು ತಗೊಳಕ್ಕಲ್ಲ. ಹಾವೇರಿ ಅವ್ರು ಏನು ಮಾಡಿದ್ರು, 30ನೇ ತಾರೀಕು 3.5 ರೂಪಾಯಿ ಕಮ್ಮಿ ಮಾಡ್ಬಿಟ್ಟು ಬುದ್ಧಿವಂತರಾದರು. ಇದು ತುಂಬ ಕಷ್ಟದ ಪರಿಸ್ಥಿತಿ. ಮತ್ತೆ ಈಗಾಗಲೇ ಇನ್ನೇನು ಮೇ ಜೂನಲ್ಲಿ ಮತ್ತೆ ಮಳೆ ಹೋಗ್ತಾ ಇರೋದ್ರಿಂದ ಹಸಿರು ಬರೋ ಟೈಮು ಹಾಲು ಜಾಸ್ತಿ ಆಗುತ್ತೆ. ಅವತ್ತು Mandya ಡೈರಿ ಸರ್ಕಾರ ಸಂಕಷ್ಟಕ್ಕೆ ಹೋಗ್ಬೋದು. ಅಂಥದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ರೈತರಿಗೆ ಒಳ್ಳೇದಾಗಬೇಕು. ರೈತರಿಗೆ 4 ರೂಪಾಯಿ ಕೊಟ್ಟರೆ ನಮಗೂ ಖುಷಿ, ಕೊಟ್ಟಾಯಿತು. ಬಟ್ ಡೈರಿ ಇದ್ರೆ ತಾನೇ 4 ರೂಪಾಯಿ ಕೊಡೋಕ್ಕಾಗೋದು. 5,000 5 ಲಕ್ಷ ಲೀಟ್ರ್ ಮಾರ್ತೀವಿ, 10 ಲಕ್ಷ ಲೀಟ್ರ್ ದುಡ್ಡು ಕೊಡೋದಾದ್ರೆ ಎಲ್ಲಿರ್ತದೆ ದುಡ್ಡು?
ಸರ್, ಇವಾಗ
ಎಲ್ಲೊಂದ್ ಕಡೆ ಸರ್ಕಾರದ ನಡೆ ಇದು ಅನ್ಸುತ್ತೆ ಸರ್, ಈಗ ರೈತರಿಗೆ ಸಂಕಷ್ಟ ಮತ್ತೆ ಡೈರಿ ಸಂಕಷ್ಟಕ್ಕೆ ಬರುತ್ತೆ ಅಂತಾರೆ.
ರೈತರಿಗೆ ಕಷ್ಟ ಸಂಕಷ್ಟ ಆಗಲ್ಲ, ರೈತರಿಗೆ ಒಳ್ಳೇದಾಗಿದೆ. ಅದೇ ಈಗ ಹೇಳ್ದಂಗೆ ಸಿಟಿಗಳಲ್ಲಿ ಕೆಲವರು ತಗೊಂಡು ಕುಡಿಯೋಂಥವ್ರಿಗೆ ಕಷ್ಟ ಆಗಿರ್ಬೋದು ಅಷ್ಟು ಬಿಟ್ಟರೆ ಕೆಲವು ದಿವಸ, ಯಾಕೆಂದರೆ ಬೇರೆ ಥರ ಅಮೂಲ್ ಅವರೆಲ್ಲ ಇವತ್ತು ರೇಟ್ ಎಷ್ಟೈತೆ ನಿಮಗೆ ಗೊತ್ತು, ಅಮೂಲ್ ಪ್ಯಾಕೆಟ್ ರೇಟ್ ಎಷ್ಟೈತೆ, ಬೇರೆ ರಾಜ್ಯದಲ್ಲಿ ಎಷ್ಟೈತೆ, ಅದು ತುಂಬ ಕಷ್ಟ ಅಂತ ಏನು ಅನ್ನಂಗಿಲ್ಲ. ನೀವು ಯಾವುದೇ ರಾಜ್ಯದಲ್ಲಿ ಹೋದರೂ ನಮ್ಮ ರಾಜ್ಯಕ್ಕಿಂತ ಕಮ್ಮಿ ರೇಟಿನ ಹಾಲು ಎಲ್ಲೂ ಸಿಗಲ್ಲ. ಯಾಕೆಂದರೆ ನಮ್ಮಲ್ಲೇ ತುಂಬ ಕಮ್ಮಿ ಇರೋದು. ಅದು ಮಾಡಿರೋ ತಪ್ಪಲ್ಲ, ಯಾವುದೇ ಸರ್ಕಾರ ಮಾಡಲಿ. ಹಿಂದೆ ಇದ್ದಾಗ ಕುಮಾರಸ್ವಾಮಿ ಅವರು ಮಾಡೋಕ್ಕೆ ಮಾತಾಡಿದ್ದಾಗಲೂ ಒಪ್ಕೊಂಡಿದ್ರು. ಯಾಕೆಂದ್ರೆ ರೈತರಿಗೆ ಹೋಗಿ ನೇರವಾಗಿ ತಲುಪೋದು ಲಕ್ಷಾಂತರ ಜನಕ್ಕೆ, Mandya ಜಿಲ್ಲೆಯಲ್ಲೇ ಲಕ್ಷಾಂತರ, 1 ಲಕ್ಷ ಚಿಲ್ಲರೆ ಜನಕ್ಕೆ ತಲುಪುತ್ತೆ, ಇಡೀ ರಾಜ್ಯದ ಲಕ್ಷಾಂತರ ಜನಕ್ಕೆ ತಲುಪೋದ್ರಿಂದ ಯಾರಿಗೂ ಅನ್ಯಾಯ ಏನಾಗಿಲ್ಲ ಇದು.
ತಗೊಳ್ಳೋಣ.
ಬಟ್ ಒಂದು ಅದನ್ನು ಎಷ್ಟು ಸೇಲ್ ಮಾಡ್ತಿದ್ದೋ ಅಷ್ಟು ದುಡ್ಡನ್ನು ಕೊಡಿಸಿದ್ರೆ ಖಂಡಿತ ಯಾವುದೇ ಡೈರಿಗಳಿಗೂ ತೊಂದರೆ ಆಗೋದಿಲ್ಲ. ಜಾಸ್ತಿ ತೊಂದರೆ ಆಗೋದು ಶಿವಮೊಗ್ಗ, ಮೈಸೂರು, Mandya ಈ ಥರ ಡೈರಿಗಳಿಗೆ. ಮಂಗಳೂರು ಮತ್ತು ಬೆಂಗಳೂರು ಅಂತವ್ರಿಗೆ ಸ್ವಲ್ಪ ಕಮ್ಮಿ ತೊಂದರೆ ಆಗೋದು, ಯಾಕೆಂದ್ರೆ ಅವ್ರು ಹಾಲು ಜಾಸ್ತಿ ಸೇಲ್ ಮಾಡೋದ್ರಿಂದ ಮಾರ್ಕೆಟಿಂಗ್ ದೊಡ್ಡದಿದೆ.
ಸರ್, ನಿಮ್ಮ ಗೆಲುವಿಗೆ ಉಸ್ತುವಾರಿ ಸಚಿವರ ಬೆಂಬಲ ಸಿಕ್ಕಿದೆ. ಮುಂದೆ ಏನಾದರೂ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಏನಾದರೂ ಬೇಡಿಕೆ ಇಟ್ಟಿದ್ದೀರಾ?
ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಅಧ್ಯಕ್ಷರನ್ನ ನಾನು ಯಾವತ್ತೂ ಕೇಳೋ, ಉಪಾಧ್ಯಕ್ಷರು ನಾವು ಖಂಡಿತ ಆಕಾಂಕ್ಷಿನೇ ಅಲ್ಲ. ಅದು ತರಬೇಕಾದ್ರೆ ನಾವೇ ನನ್ನ 2014ರಲ್ಲಿ ಅಧ್ಯಕ್ಷರು ಇವರು ಹರೀಶ್ ಅವ್ರು ಮುಗಿದಾಗ ಅವಾಗ ಉಪಾಧ್ಯಕ್ಷರು ಇರಲಿಲ್ಲ ಅಲ್ಲಿವರೆಗೂ. ನಾವು ಪಾಂಡವಪುರದ ರವಿ ಅನ್ನೋರು, ಗೌಡಗೆರೆ ರವಿ ಅನ್ನೋರಿಗೆ ಮಾಡಿ ಅಂತೇಳಿ ನಾವೇ ಎಲ್ಲ ಸೇರಿ ಮಾಡಿ ಅದು ಹುದ್ದೆನ ಕ್ರಿಯೇಟ್ ಮಾಡಿದ್ದು. ಯಾಕೆ ಅಂತಂದ್ರೆ ಪಾಂಡವಪುರದವ್ರೆ ಮೊದಲು ನರಸಿಂಹೇಗೌಡರು ಅಧ್ಯಕ್ಷರಾಗಿದ್ದರು. ಮೊದಲನೇ ಅಧ್ಯಕ್ಷರು ಪಾಂಡವಪುರಕ್ಕೆ ಕೊಡಿ ಅಂತ ಹೇಳಿದ ಹೊರತು ಇವತ್ತು ನಾವು ಯಾರು ನನಗೆ ಗೊತ್ತಿರೋ ಪ್ರಕಾರ ನಾವು ಉಪಾಧ್ಯಕ್ಷರು ನಾವು ಕೊಟ್ಟರು ಅದು ಆಕಾಂಕ್ಷೆ ಅಲ್ಲ. ಅಧ್ಯಕ್ಷರ ಬಗ್ಗೆ ನಾವೆಲ್ಲೂ ಚರ್ಚೆಗೆ ಹೋಗಿಲ್ಲ ಖಂಡಿತ. ಉಸ್ತುವಾರಿ ಸಚಿವರು ಅವ್ರು ಏನು ತೀರ್ಮಾನ ತಗೋತಾರೆ ಅನ್ನೋದನ್ನ ನಾವು ಸಚಿವರ ಹತ್ರ ಇಷ್ಟು ನಿಮ್ಮ ಜೊತೆ ಮಾತಾಡೋಷ್ಟು ಮುಕ್ತವಾಗಿ ಮಾತಾಡೋದು ಕಷ್ಟ. ಯಾಕೆ ಗೊತ್ತು ನಿಮ್ಗೆ ಸಚಿವರು ಮಾತಾಡೋದು ಎರಡು ಮಾತು. ಬಟ್ ನಾವು ಇಷ್ಟು ಹೇಳೋದು, ಯಾರೇ ಅಧ್ಯಕ್ಷರಾಗಲಿ ಒಕ್ಕೂಟ ಅವ್ರ ಜೊತೆ ನಾವು ಸಹಕಾರ ಕೊಡ್ತೀವಿ ಕೆಲಸ.
ಓಕೆ.
ನಿಮ್ಮ ಕ್ಷೇತ್ರದಲ್ಲಿ ಸರ್ ಶಾಸಕರ ಜೊತೆ ಮುನ್ಸಿದೆ, ಆದರೆ ಸಚಿವರು ಏನಾದರೂ ಕರೆದ್ರೆ ಕಾಂಗ್ರೆಸ್ಗೆ ಯಾವತ್ತೂ ನೀವು ಕಾಂಗ್ರೆಸ್ ಸೇರ್ಪಡೆ ಆಗ್ತೀರಾ?
ಒಂದು ನನ್ನನ್ನು ಅವ್ರು ಯಾವತ್ತೂ ಕಾಂಗ್ರೆಸ್ ಬಾ ಅಂತ ಕರೆದಿಲ್ಲ, ಇದು ನಿಮಗೆ ಗೊತ್ತಿರಲಿ. ಹರೀಶ್ ಒಳ್ಳೆಯವ್ರವ್ರೆ, ನೀನು ಒಳ್ಳೆಯವರಿದೆ, ಇಬ್ಬರು ನಿಂತು ಚುನಾವಣೆ ಮಾಡಿ ಆ ಡೈರಿ ಉಳಿಸಿ ಅಂತ ಹೇಳಿದ್ದು 2023 ಡಿಸೆಂಬರ್ 22ನೇ ತಾರೀಕು KRS ಬಂತು. ಇದರಲ್ಲಿ ಅಲ್ಲಿ ನಮ್ಮ ಜೋಗೇಗೌಡರು DCC bank ಅಧ್ಯಕ್ಷರು ಮತ್ತು ಡೈರಿ ಅಧ್ಯಕ್ಷರೆಲ್ಲ ಕೂತಿದ್ದಾಗ ಯಾವುದೋ ವಿಚಾರಗಳು ಹೋದಾಗ ಸೊ ಅಲ್ಲಿ ಹೇಳಿದ್ ಬಿಟ್ಟರೆ ಮತ್ತೆ ನಮ್ಗೆ ಇನ್ನೊಂದ್ಸತಿ ಮಧ್ಯೆ ಒಂದು ಗ್ಯಾರಂಟಿ ಯೋಜನೆ ಹತ್ರ ಮುಂಚೆನೇ ಮಾತಾಡಿದ್ರಂತೆ. ನಾನು ಇನ್ನೂ ಹೋಗಿರಲಿಲ್ಲ, ಆಮೇಲೆ ಕಾರ್ಯಕ್ರಮಕ್ಕೆ ಹೋದೆ, ಮಾತಾಡ್ಸಿ ಹೋದ್ರು. ಇದು ವಿಶ್ವಾಸದಲ್ಲಿರೋದು. ಅವರು ಯಾರನ್ನೂ ನನ್ನನ್ನಾಗಲಿ ಹರೀಶ್ ಅವ್ರನ್ನ ನೀವು ಪಕ್ಷಕ್ಕೆ ಬನ್ನಿ ಅಂತ ಎಲ್ಲೂ ಕರೆದಿಲ್ಲ. ಪಕ್ಷಕ್ಕೆ ಬಂದರೆ ಅವರು ಖುಷಿ ಗೊತ್ತು, ಕರೆದಿಲ್ಲ.
ಕರೆದ್ರೆ ಹೋಗ್ತೀರಾ?
ಸುಮ್ಮನೆ ನಾವು ಇಲ್ಲದ್ದು ಹೇಳೋದಿಲ್ಲ. ಅಲ್ಲೇ ತುಂಬ್ಕೊಂಡು ನಿಂತವ್ರೆ ಕೆ.ಆರ್ ಪೇಟೆಯಲ್ಲಿ ಕಾಂಗ್ರೆಸ್ನವ್ರು ಜಾಸ್ತಿನೇ ಅವ್ರೆ, ನಮ್ಮ ಅವಶ್ಯಕತೆ ಇಲ್ಲ ಅನ್ಕೋತೀನಿ ನಾನು.
ಜೆಡಿಎಸ್.
ಖಂಡಿತ ಇದೆ.
ಸರಿ ಸರ್, thank you.